ಅಪ್ಪ ಏನಪ್ಪ ಕಂದಾ ಇದು ಬೆರೆ ಗೋಲ್ ಅಪ್ಪ ಏನೋ ಮಗನೇ ಯಾವಾಗ ಮದೇ ಮಾಡ್ತಿಯಾ ಅಪ್ಪ ಲೇ ಅಮಿತಾ ಬಚ್ಚನ್ ಗೆ ಹೆಣ ಮಕ್ಕಳು ನೀನ್ ಹುಟ್ಟಿದ್ರೆ ನೀನೈತ ಕರೆಕ್ಟಾಗಿ ಮ್ಯಾಚ್ ಮಾಡಿ ಇವತ್ತೇ ಮದುವೆ ಫಿಕ್ಸ್ ಮಾಡ್ಬಿಡ್ತಾ ಇದ್ದೆ ಅಪ್ಪ ಅದಾ ಏನಿದು ಕೃಷ್ಣಾ ಫ್ಯಾನ್ ಕಳಗೆ ತನ್ನು ಕೂತ್ಕೊಂಡು ಹೆಣ ಟಿಕೆಟ್ ಅರ್ಕೋರ್ಡ್ ಬಿಟ್ಟು ಇಲ್ಲಿ ಬಿಸ್ಲಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದಿ ನಿನ್ನ ಹೆಂತಿ ಬರ್ತಿನಿ ಅಂತೋ ಕಾಯ್ತೈತೆ ನನ್ನ ಹೆಂತಿನಾ ಸ್ಟೋರಿ ಕೇಳೋಕೆ ಯಾ ಸ್ಟೋರಿ ನಾನಿರುವುದೇ ನಿನಗಾಗಿ ಆ ತರ ಸ್ಟೋರಿ ಎಲ್ಲ ಕೇಳ್ತೀನಿ ಅಂದಿದ್ಲಾ ಮತ್ತ ಇನ್ನೇನಯ್ಯ ಬಿಸ್ಲಲ್ಲಿ ಹರ್ಕೊಂಡು ನಾನು ಕೆಲಸ ಮಾಡ್ತಿದ್ರೆ ಏನ್ ಮಾಡ್ತಿದೀರಾ ಅಂತ ಕೇಳ್ತಿದ್ಯಲ್ಲ ಬುದ್ಧಿದ್ಯಾ ನಿನ್ಗೆ ನಾನು ಅನ್ಕೊಂಡೆ ಏನ್ ಕೆಟ್ಟ ಹೋಗಿದ್ಯಾ ನೆಟ್ಟಿಗಿದ್ರೆ ರಿಪೇರಿ ಮಾಡ್ತೀನಿ ಹೌದಲ್ವಾ ಹಂಗಲ್ಲ ಕೃಷ್ಣ ನಾನ್ ಇರ್ಬೇಕಾದ್ರೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ ಒಂದೇ ನಿಮಿಷದಲ್ಲಿ ರಿಪೇರಿ ಮಾಡಿ ಬಿಸಾಕ್ ಬಿಡ್ತೀನಿ ಇದೆಯಲ್ಲ ಇದು ಕೈ ಅಂದ್ರೆ ಕೈ ಕಟ್ಟಿಂಗ್ ಇಂದ ಫಿಟ್ಟಿಂಗ್ ವರ್ಗ ಒಂದೇ ನಿಮಿಷ ಬೇಕಾ ನನ್ ಮಗನ್ ಕೇಳು ಹೌದಣ್ಣ ನಮ್ಮಅಪ್ಪ ಎಲ್ಲ ಮಾಡ್ತಾನೆ ಹೌದಾ ఈ రిపేర్వత్ రాత్రి క్వార్టర్ అలా పుల్ బాటిల్ ఖర్చు నందే అప్పా దేవ్రే కృష్ణ బా குண்டின மூ அழத்தை நீர்தரேயோ கிருஷ்ணா கிருஷ்ண ஆ கரெக்ட் தீக ಲೋ ರಂಗಣ್ಣ ಕರೆಂಟ್ ಹುಷಾರು ಹೊಗೆ ಹಾರಿಸ್ಕೊಬಿಟ್ಯಾ ನೀನ್ ಯಾಕೆ ಭಯ ಬೀಳ್ತೀಯಾ ನಾನು ಇಂಥದೆಲ್ಲ ಹಾರದು ಕುಡ್ದು ಬಿಟ್ಟಿನಿ ಆನ್ ಮಾಡು ಆಯ್ತಾಯ್ತು ಹಾಕು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಮಾಡು ಮಾಡೋ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಮಾಡೋ ಹಾಕೋ उन्हें यह फैस किया पूरा